ಎಲ್ಲರಿಗೂ ನಮಸ್ಕಾರ. ನಾನು ಹೇಳಿದ್ದೀನಿ ಸ್ವಲ್ಪ ಆದಷ್ಟು ಹೆಲ್ದಿಯಾಗಿರೋವನ್ನು ಡಯಟ್ ಅದೇನೋ ಡಯಟ್ ಪ್ಲ್ಯಾನಲ್ಲಿರೋರಿಗೆ ಹೆಲ್ಪ್ ಆಗುವಂಥ ಅಡುಗೆನ ಮಾಡ್ತಾಯಿದ್ದೀನಿ ಅಂತ. ನೋಡಿ, ಇವತ್ತು beetroot ಸೂಪ್ ಮಾಡೋದನ್ನು ನೋಡೋಣ. beetroot, ಕ್ಯಾರೆಟು, ಸ್ವಲ್ಪ ಗೆಡ್ಡೆಕೋಸು, ನಿಮ್ಗೆ ಇನ್ನೂ ಬೇಕಂದರೆ ಬೀನ್ಸು ಎಲ್ಲ ಹಾಕ್ಕೋಬೋದು. ಇನ್ನೂ ಬೇರೆ ತರಕಾರಿಗಳು ಬೇಕಂದ್ರೂ ಹಾಕ್ಕೋಬೋದು. ಅದರಲ್ಲೇ ಮೆಣಸಿನಕಾಳನ್ನು ಹಾಕಿ ಬೇಯ್ಸೋಕೆ ಇಟ್ಬಿಡೋಣ. ಅದು ಎರಡು ವಿಷಲ್ ಆಗಬೇಕು. ಅದು ಚೆನ್ನಾಗಿ ಎರಡು ಎರಡು ವಿಷಲ್ ಬಂದಮೇಲೆ ಚೆನ್ನಾಗಿ ಬೆಂದಿರುತ್ತದು. ಆವಾಗ ಅದು ಮಿಕ್ಸಿ ಮಾಡಿಕೊಂಡು ಸೂಪ್ ಮಾಡುವಂಥದ್ದಿದು. ನೋಡಿ, ಈಗ ಎರಡು ವಿಷಲ್ ಬಂತು, ಗ್ಯಾಸ್ ಆಫ್ ಮಾಡಿದ್ದೀನಿ ಇವಾಗ. ಅದನ್ನ ಇದೆಲ್ಲ ಹೋಗಿದೆ ಅದು. ಇವಾಗ ತಕ್ಕೊಂಬಿಟ್ಟು ಒಂದು ಬಸ್ಕೊಳ್ಳೋಣ. ತುಂಬ ಕಲರ್ಫುಲ್ಲಾಗಿ ಒಳ್ಳೆ ಹೊಟ್ಟೆಗೆ ಒಳ್ಳೆ ಹೆಲ್ದಿಯಾಗಿರೋವಂಥದ್ದು, ಮಲಬದ್ಧತೆ ನಿವಾರಣೆಯಾಗುವಂಥದ್ದು, ತುಂಬ ರುಚಿಯಾಗಿರುತ್ತಿದು. ರುಚಿ ರುಚಿ ರುಚಿಯಾಗಿ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಆದಷ್ಟು ಕೆಲವರು ಕುಡಿಯೋಕೆ ಇದನ್ನು ಮಾಡ್ತಾರೆ. ಈ beetroot ಹಾಗೆ ತಿನ್ನೋಕ್ಕಾಗಲ್ವಲ್ಲ ಕೆಲವರಿಗೆ, ಈ ಥರ ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಅದನ್ನು ಮಿಕ್ಸಿ ಮಾಡ್ಕೊಂಬಿಟ್ವಿ. ಒಂದು ಸ್ವಲ್ಪ ಆಲಿವ್ ಆಯಿಲ್ ಹಾಕ್ಕೊಳ್ಳೋಣ. ಪಾತ್ರೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಪಾತ್ರೆ ಕಾದಿದೆ ಇವಾಗ. ಇದಕ್ಕೆ ಸ್ವಲ್ಪ ಆಲಿವ್ ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ಒಂದೆರಡು ಸ್ಪೂನ್ ಹಾಕಿದರೆ ಸಾಕು. ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಇದಕ್ಕೇನು ಮೇಲೆ ಯಾವುದು ತರಕಾರಿ ಹಾಕೋದು ಬೇಡ, ಯಾಕಂದರೆ ಅದರಲ್ಲೇ ಎಲ್ಲ ತರಕಾರಿ ಇದೆ. Beetroot, ಕ್ಯಾರೆಟು, ಬೀನ್ಸು. ಬೀನ್ಸ್ ನಾನು ಹಾಕಿಲ್ಲ, ಗೆಡ್ಡೆಕೋಸು ಬೀನ್ಸೂ ಹಾಕ್ಕೊತಿದ್ದೆ, ಈಗ ಖಾಲಿಯಾಗಿತ್ತು ಮನೆಯಲ್ಲಿ, ಹಾಕಲಿಲ್ಲ. ನೀವು ಬೀನ್ಸು ಹಾಕ್ಕೊಂಡು ಮಾಡಿ, ಪರವಾಗಿಲ್ಲ. ಮೇ ಬೇರೆ ಇನ್ಯಾವುದು ತರಕಾರಿ ಬೇಕಂದ್ರೂ ಹಾಕ್ಕೊಂಡು ಮಾಡ್ಕೊಬೋದು. ಈ ಮೂಲಂಗಿ ಬದ್ನೆಕಾಯಿ ಆ ಥರ ಹಾಕಬೇಡಿ. ಮತ್ತೆ ನೋಡಿ, ಇದು ಎಣ್ಣೆಲೆಲ್ಲ ಚೆನ್ನಾಗಿ ಇದಾಗಲಿ ಅದು. ಆನಂತರ ಅದನ್ನು ಏನಿಲ್ಲ, ಡೈರೆಕ್ಟಾಗಿ ಅದನ್ನು ರುಬ್ಬಿದ್ದನ್ನು ಹಾಕ್ಕೊಂಬಿಡ್ಬೋದು. ಈ ರಾತ್ರಿಗೆ ಅಡುಗೆ ಮಾಡೋಕ್ಕೂ ಬೇಜಾರಾಗುತ್ತೆ, ಇವಾಗೆಲ್ಲ ಬಿಸಿ ಬಿಸಿ ತಿನ್ಬೇಕನ್ಸುತ್ತೆ. ಈ ವಾತಾವರಣ ಈ ಥರ ಇರೋದ್ರಿಂದ ಮಳೆ ಬರೋದು, ಇದಾಗೋದು, ಹುಷಾರು ತಪ್ತಾ ಇರ್ತಾರೆ ಕೆಲವರಿಗೆ, ಹುಷಾರಿಲ್ದಂಗೆ ಆಗುತ್ತೆ, ಜ್ವರ ಬರ್ತಾಯಿದೆ, ಡೆಂಗಿ ಸಮ ತುಂಬ ಹೆಚ್ಚಾಗ್ತಾಯಿದೆ. ಹಾಗಾಗಿ ಸ್ವಲ್ಪ ಈ ಥರ ಮೆಣಸಿಂದು ಇದನ್ನು ಮಾಡಿಕೊಂಡು, ಮೆಣಸಿನ ಪುಡಿ ಹಾಕ್ಕೊಂಡು, ಮೆಣಸು ಮಿಕ್ಸಿ ಮಾಡಿಕೊಂಡು ಆ ಥರದ್ದು ಮಾಡ್ಕೊಂಡು ಮಾಡ್ಕೊಂಡು ತಿಂದರೆ ಕುಡಿದ್ರೆ ಅದು ಗಂಟ್ಲಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ ನಮಗೆ. ಈ ಥರ ವಾತಾವರಣದಲ್ಲಿ ಈ ಥರ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಬರೀ ಟೀ ಕಾಫಿನೇ ಕುಡಿಬೇಕಂತಲ್ಲ, ಈ ಥರನೂ ಮಾಡ್ಕೊಂಡು ಕುಡಿದ್ರೆ ತುಂಬ ಹೆಲ್ತ್ಫುಲ್ಲಾಗಿ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಈ ವಾತಾವರಣಕ್ಕೆ ಸರಿಯಾಗಿ ಔಷಧಿನೂ, ಆಹಾರದಲ್ಲೇ ಔಷಧಿ ಅಂತಾರಲ್ಲ, ಆಹಾರದಲ್ಲೇ ಔಷಧಿನೂ ಬಂದಿರುತ್ತೆ ನಮಗೆ. ನೋಡಿ, ಯಾಕೆ ಕುಡಿಬಾರ್ದು ಮಾಡಿಕೊಂಡು, ತುಂಬ ರುಚಿಯಾಗಿಯೂ ಇರುತ್ತೆ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಹಾಗೆ ನಿಮ್ಮ ಪ್ರತಿ ವಿಡಿಯೋನೂ ಬರುತ್ತೆ. ಇದು ಯಾವಾಗೆಲ್ಲ ಬೇಯೋಕೆ ಬೇಯೋಕ್ಕೆ ಶುರುವಾಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಚೂರು ಸಕ್ಕರೆ ಹಾಕ್ಕೋಬೇಕು ಅಂದ್ರೆ ಚೆನ್ನಾಗಿರುತ್ತೆ ಟೇಸ್ಟ್, ಒಳ್ಳೆ ತುಂಬ ಚೆನ್ನಾಗಿರುತ್ತೆ. ಅವಾಗ ಒಂದು ಸ್ವಲ್ಪ ಒಂದು ಸ್ಪೂನ್ ಮಾತ್ರ ಕಾರ್ನ್ಫ್ಲೋರ್, ಯಾಕಂದರೆ ಅದನ್ನು ಸ್ವಲ್ಪ ಜಲ್ಲಿ ಜಲ್ಲಿ ಕಾಣಿಸುತ್ತೆ, ಬಾಯಿಗೂ ಒಂಥರ ಸ್ಮೂತಾಗಿ ಬರುತ್ತೆ ಬಾಯಿಗೂ. ಬರೀ ತರಕಾರಿದಲ್ವ, ಅಷ್ಟು ರಫ್ ಅನಿಸಲ್ಲ ಅವಾಗ. ಸ್ವಲ್ಪ ಈ ಥರ ಒಂದೇ ಒಂದು ಸ್ಪೂನು ಕಾರ್ನ್ಫ್ಲೋರ್ ಕಲಸಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅವಾಗ. ಇವಾಗ ಅದು ಇದು ಕಾಯಿಲೆ ಬಗ್ಗೆ ಹೇಳ್ತಿರ್ತಾರೆ. ಈ ಥರ ಹೆಲ್ತ್ಫುಲ್ಲಾಗಿ ಮಾಡಿಕೊಂಡು ಹೆಲ್ತ್ಫುಲ್ಲಾಗಿರೋಣ, ಎಲ್ಲರೂ ಆರೋಗ್ಯವಂತರಾಗಿರೋಣ ಅಂತ ಬಯಸ್ತೀನಿ. ನೋಡಿ, ರೆಡಿಯಾಗಿದೆ ಇವಾಗಿದು. ಇದಕ್ಕೆ ಸ್ವಲ್ಪ ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಯಾಕಂದರೆ ಟೊಮೆಟೊನೂ ಹಾಕಿರ್ತೀವಿ, ಇದರಲ್ಲಿ ಹುಳಿ ಬಂದೇ ಇರುತ್ತೆ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಗೂ ಮತ್ತು ಸ್ವಲ್ಪ ಇದು ಮೆಣಸಿನ ಪುಡಿ. ಅದರಲ್ಲಿ ಮೆಣಸು ಹಾಕಿರೋದ್ರಿಂದ ನಾನು ಮೇ ಅಲ್ಲಿ ಸೂಪ್ ಮಾಡಬೇಕಾದ್ರೆ ಹಾಕಿಲ್ಲ. ನೋಡಿದ್ದಕ್ಕೆ ಧನ್ಯವಾದಗಳು. ತುಂಬ ರುಚಿಯಾಗಿರುತ್ತೆ, ಮಾಡ್ಕೊಂಡು ಕುಡೀರಿ ನೀವು.